ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome to Priya Prapancha YouTube channel. Yes guys, sankranthi ಹಬ್ಬ ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ಇವತ್ತು ನಮ್ಮ ಮನೆಯಲ್ಲಿ ನೆರವೇರಿತು. ಏಕೆಂದರೆ ನಾನು ಮಾಡಲಿಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಮಾಡೋಕ್ಕೆ. ಆದ ಕಾರಣ ಅಮ್ಮನ್ನ ಅಮ್ಮ ಮಾಡಿದ್ದೀವಿ, ಬಿಡಂಗಿಲ್ವಲ್ಲ, ನಿಮ್ಮ ಕೈಯಲ್ಲಿ ಹೇಗೆ ಬರುತ್ತೋ ಹಾಗೆ ಮುಂದುವರಿಸಿ ಅಂತ ಹೇಳಿದ್ದಕ್ಕೆ ಅಮ್ಮನೂ ಎಲ್ಲ ಥರದ್ದು ಮಾಡಿದರು, ಏನೂ ಮಿಸ್ ಮಾಡಲಿಲ್ಲ. ಸಂಜೆ ಇನ್ನು ನಾನು ಕೂತ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಯಜಮಾನ್ರ ಆಫೀಸಿಂದ ಬಂದು ಮಗಳಿಗೆ ಎಳ್ಳು ಬೀರಿಸ್ಬಿಟ್ಟು ಮತ್ತೆ ರಿಟರ್ನ್ ಆಫೀಸ್ಗೆ ಹೋದರು. ಸಿಂಪಲಾಗಿ ಈ ಸರಿ ಮನೆಯಲ್ಲಿರುವಂತಹ ಬಟ್ಟೆನೇ ಹಾಕಿ ಅವಳಿಗೆ ಮಾಮೂಲಿ ಎಳ್ಳು ಬೀರಿಸ್ತಾ ಇದ್ವಲ್ಲ, ಇದು ನಾಲ್ಕನೇ ವರ್ಷ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಹುಟ್ಟಿ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ನಾವು ಎಳ್ಳು ಬೀರ್ತಾನೆ ಇದ್ದೀವಿ. ಈ ವರ್ಷ ಕಾಲು ಹೇಟ್ ಮಾಡ್ಕೊಂಡಿರೋದಕ್ಕೆ ನನ್ನ ಕೈಯಲ್ಲಿ ಆಗಲ್ಲ ಅಮ್ಮ, ಇನ್ನು ಮಗಳಿಗೆ ಫೀಲ್ ಆಗತ್ತೆ, ನನ್ನ ಮಗಳು ಅವತ್ತು ಅವ್ರ ಮಗಳಿಗೆ ಮಾಡ್ತಾಯಿದ್ಲು, ಇನ್ನು ಮಾಡಿಲ್ಲ ಅಂದರೆ ಫೀಲ್ ಮಾಡ್ಕೊತಾಳೆ ಅಂತ ಪಾಪ ಅಮ್ಮ ಬೆಳಿಗ್ಗೆ ಎದ್ದು ಅಡುಗೆ ಎಲ್ಲ ಮಾಡಿ ಹಬ್ಬ ಮಾಡಿ ಮತ್ತು ಸಂಜೆ ಮೊಮ್ಮಗಳಿಗೆ ಎಳ್ಳು ಬೀರಿದ್ಲು. ನನಗೊಂಥರ ಏನೋ ನಾನೇ ವಿಡಿಯೋ ಮಾಡ್ತಾಯಿದ್ದೆ. ಮಾಡಬೇಕಾದ್ರೆ ಎಲ್ಲ ಚೆನ್ನಾಗಿತ್ತು. ನಾನು ಹೋಗಿ ಮಾಡೋಕ್ಕಾಗಲಿಲ್ವಲ್ಲ, ನನ್ನ ಮಗಳಿಗೆ ನಾನೇನೋ ಮಾಡೋಕ್ಕಾಗಲಿಲ್ವಲ್ಲ ಅನ್ನೋ ಫೀಲು ಅನ್ನೋ ಕೊರಗು ನನ್ನಲ್ಲಿ ಕೊರಗ್ತಾನೇ ಇತ್ತು. ಯಜಮಾನ್ರನ್ನ ಹೆಂಡತಿ ಫೀಲ್ ಮಾಡ್ಕೊತಾಳೆ, ಹೆಂಡ್ತಿಗೆ ಮೂಡ್ ಅಪ್ಸೆಟ್ ಆಗುತ್ತೆ ಮಗಳಿಗೆ ಎಳ್ಳು ಬೀರಿಲ್ಲ ಅಂದರೆ ಅಂದ್ಬಿಟ್ಟು ಅವರು ಆಫೀಸಿಂದ ಬಂದು ಎಳ್ಳು ಬೀರೋ ಟೈಮ್ಗೆ ಎಲ್ಲ ರೆಡಿ ಮಾಡ್ಕೊಂಡಿರಿ, ಬಂದು ಮಗಳಿಗೆ ಎಳ್ಳು ಬೀರಿಸ್ಬಿಟ್ಟು ಹೋಗ್ತೀನಿ ಅಂತ ಅಂದರು. ಸಿಂಪಲ್ಲಾಗಿ ಸರಿ ಯಾರಿಗೂ ಏನು ಕರೀಲಿಲ್ಲ, ಮನೆಯಲ್ಲಿ ಎಷ್ಟು ಜನ ಇದ್ದೀವೋ ಅಷ್ಟು ಜನ ಮಾತ್ರ ಎಳ್ಳು ಬೀರಿ ಅವಳಿಗೆ ಎಲ್ಲ ಶಾಸ್ತ್ರ ಎಲ್ಲ ಮುಗಿಸಿ ಮಹಾಮಂಗಳಾರತಿ ಮಾಡಿ ಹೆಬ್ಬಿಸ್ಬಿಟ್ವಿ. ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ನನಗೆ ಫುಲ್ಲು ಅಳು ಬರ್ತಾಯಿತ್ತು ಗಾಯ್ಸ್. ನಾನು ಏನಪ್ಪ ಮಾಡೋದು ಅಂತ ಅನ್ಬೇಕಾದ್ರೆ ಯಜಮಾನ್ರು ನಡಿ ಪರವಾಗಿಲ್ಲ ನಾನು ಹಿಡ್ಕೊಂಡು ಮಾಡಿಸ್ತೀನಿ ಅಂದ್ಬಿಟ್ಟು ಯಜಮಾನ್ರು ಮಾಡಿಸ್ತಾಯಿದ್ರು. ಇಲ್ಲಿ ನಾನು ವರ್ಷ ವರ್ಷ ಒಂದು ತಟ್ಟೆಯಲ್ಲಿ ಕಬ್ಬು, ಒಂದು ತಟ್ಟೆಯಲ್ಲಿ ellu Bella, ಒಂದು ತಟ್ಟೆಯಲ್ಲಿ ಕಾಸು, ಇನ್ನು ಎಳ್ಚಿಕಾಯಿ ಅಂತೀವಲ್ಲ ಅದು ಈ ಸರಿ ಸಿಕ್ಕಲಿಲ್ಲ. ಇರೋದನ್ನೇ ಹಾಕಮ್ಮ ಸಾಕು, ತಲೆ ತೇಡಿಸ್ಕೊಬೇಡ ನೀನು, ಮತ್ತೆ ಫೀಲ್ ಮಾಡ್ಕೊತೀಯ ಮಾಡಿಲ್ಲ ಮಗಳಿಗೆ ಮಾಡಿಲ್ಲ ಮಗಳಿಗೆ ಅಂತ, ಅದಕ್ಕೋಸ್ಕರ ಆದರೂ ಮಾಡು ಅಂತ ಯಜಮಾನ್ರು ಹೇಳಿದರು. ನಾನು ಹೆಂಗಪ್ಪ ಮಾಡೋದು, ನನ್ನ ಕೈಯಲ್ಲೂ ಆಗಲ್ಲ ಸ್ವಾಮಿ, ಯಾರಾದರೂ ಮಾಡ್ಕೊಳ್ರಿ, ಒಟ್ಟಲ್ಲಿ ಬಿಡ್ದಿರ ನಿಮ್ಮ ಕೈಯಲ್ಲಿ ಹೆಂಗಾಗುತ್ತೋ ಹಾಗೆ ಮಾಡಿರಿ, ಯಾಕೆ ಒಂದು ಸರಿ ಬಿಟ್ಟು ಒಂದು ಸರಿ ಮಾಡೋದು ಚೆನ್ನಾಗಿರಲ್ಲ ಅಂತ ಅಂದಿದ್ದಕ್ಕೆ ಆಯಿತು, ಮನೇಲಿ ಏನೆಲ್ಲ ಇರುತ್ತೋ ಅದನ್ನೆಲ್ಲ ಮುಂದುವರ್ಸ್ಕೊಂಡು ಮಾಡಿರಿ ಅಂತ ಹೇಳಿ ಎಲ್ಲ ಆದಮೇಲೆ ಅಪ್ಪ ಮಗಳು ಫೋಟೋಗೆ ಅವಳಿಗೆ ಕ್ಲಿಪ್ ಉದ್ರೋಗ್ತೈತೆ ಕ್ಲಿಪ್ ಉದ್ರೋಗ್ತೈತೆ ಅಂತ ಅವಳೊಂದು ಕಡೆ, ಅವ್ರ ಅಪ್ಪನಿಗೆ ಟೈಮ್ ಆಯಿತು ಆಫೀಸಿಗೆ ಬೇರೆ, ಒಂದು ಅರ್ಧ ಗಂಟೆ ಬಂದು ಹೋಗ್ತೀನಿ ಅಂತ ಬಂದು ಹೋದರು. ಅಪ್ಪ ಮಗಳ ಶೂಟಿಂಗೆಲ್ಲ ಆದಮೇಲೆ ತಮ್ಮ ತಾ ಅಣ್ಣ ಅಣ್ಣನೂ ತಂಗಿಗೆ ಬಟ್ಟೆಕ್ಕಿ ಹೂವು ಮುಡಿಸಿ ಅವನು ಎಲ್ಲ ಅಕ್ಷತೆ ಕಾಳೆಲ್ಲ ಹಾಕಿ ಎಳ್ಳು ಬೀರಿಸಿ ಎಲ್ಲ ಮಾಡಿದ್ರು. ಅಪ್ಪ ಮಗಳ ಫೋಟೋಶೂಟಲ್ಲಿ ಫುಲ್ಲು ಕಿತಾಪತಿ, ಒಂದು ಫೋಟೋಗೂ ನೆಟ್ಟಿಗೆ ನಿಲ್ಲಲ್ಲ ಮಗಳು. ಅವರಪ್ಪನಿಗೆ ಆಸೆ, ಅದು ಆಗಲಿಲ್ಲ, ಕೊನೆಗೂ ಎದ್ದು ಬಂದರು. ಇಲ್ಲಿ ಅಣ್ಣ ಆದವನು ಅಣ್ಣ ತಂಗಿಗೆ ತಂಗಿಗೆ ಎಲ್ಲ ಮಾಡಿ ಕಾಸು ellu Bella ಕಬ್ಬು ಎಲ್ಲ ಮೂರು ಒಟ್ಟಿಗೆ ಹಾಕಿಬಿಟ್ಟು ತಂಗಿಗೆ ಆಶೀರ್ವಾದ ಮಾಡಿದ್ದಾನೆ ಅಣ್ಣ ಆದವನು. ಏನೋ ಅವನಿಗೊಂದು ಕ್ಯೂರಿಯಾಸಿಟಿ, ನಾನು ಹಿಂಗೆಲ್ಲ ನನ್ನ ತಂಗಿಗೆ ಮಾಡ್ತಾ ಇದ್ದೀನಲ್ಲ ಅಂತ ಅವನಿಗೂ ಕ್ಯೂರಿಯಾಸಿಟಿ. ಈ ವರ್ಷನೇ ಗೈಸ್ ನನ್ನ ಮಗಳು ಕಿರಿಚ್ದಿರ ಅರ್ಚದಿರ ellu Bella ಬೀರಿಸ್ಕೊಂಡಿರೋದಂದರೆ ವರ್ಷದಲ್ಲಿ ಎರಡು ವರ್ಷದಲ್ಲಂತೂ ಸಿಕ್ಕಾಪಟ್ಟೆ ಹತ್ಕೊತಾ ಇದ್ಲು. ಹಾಂ, ಎಲ್ಲ ಆಯಿತು, ಇನ್ನೇನು ಆರತಿ ಮಾಡಿಬಿಡಮ್ಮ ಅಂತ ಹೇಳಿದೆ. ನಮ್ಮ ಯಜಮಾನ್ರು ನೋಡಿ ವಾಕರ್ ಕೊಟ್ಟು ನನ್ನನ್ನು ಕರ್ಕೊಂಡೋಗಿ ನಿಲ್ಲಿಸಿ ಮಗಳನ್ನ, ನಿಂತ್ಕೊ ಅಮ್ಮ ಮಮ್ಮಿ ಕೈಯಲ್ಲಿ ಆಗಲ್ಲ ಅಂತ. ನನಗೆ ಅವಾಗ ಎಷ್ಟು ಅಳು ಬಂದೈತೆ ಗೊತ್ತಾ ಗಾಯ್ಸ್, ನಿಜವಾಗ್ಲೂ ಇಂಥ ಪರಿಸ್ಥಿತಿನ ಫೇಸ್ ಮಾಡ್ತಾ ಇದ್ದೀನಪ್ಪ ಅಂತ ಅನ್ನಿಸ್ಬಿಟ್ಟು ಫುಲ್ಲು ದುಃಖ ಬಂದ್ಬಿಡ್ತಾಯಿತ್ತು. ನನ್ನ ಮಗಳನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ಲು ನೋಡಿ, ಮಮ್ಮಿ ಎಲ್ಲ ಅಳ್ತಾವಳು ಅಂತ. ಇಲ್ಲಿ ನಮ್ಮಮ್ಮ ಒಂದೊಂದಾಗೆ ಒಂದೊಂದಾಗೆ ಎತ್ಕೊಡ್ತಾ ಇದ್ದಾರೆ, ನಾನು ಎತ್ಕೊಟ್ಟಿದ್ದನ್ನ ನಾನು ಹಾಕ್ತಾಯಿದ್ದೀನಿ. ನನಗೆಂಥ ದೇವ್ರು ಎಂಥ ಕಷ್ಟದಲ್ಲಿ ಸಿಲುಕಿಸ್ಬಿಟ್ನಲ್ಲ ಅನ್ನೋದೇ ಬೇಜಾರು ನಿಜವಾಗ್ಲೂ. ಅಷ್ಟೊಂದು ಫೀಲು, ಅಷ್ಟೊಂದು ಬೇಜಾರಾಗ್ಬಿಟ್ಟೈತೆ ನನಗಂತೂ. ಯಾವಾಗ ಎದ್ದೇಳ್ತೀನೋ, ಯಾವಾಗ ನನ್ನ ಕಾಲು ಸರಿ ಆಗುತ್ತೋ ಅಂತ ನನಗಂತೂ ಅನಿಸ್ಬಿಟ್ಟೈತೆ ಗಾಯ್ಸ್. ನಿಜವಾಗ್ಲೂ ಅಷ್ಟೊಂದು ಬೇಜಾರಾಗುತ್ತೆ. ಈ ವಯಸ್ಸಲ್ಲೇ ಈ ಥರ ಕಾಲು ಮಡ್ಚಂಗಿಲ್ಲ, ಕಾಲು ತುಂಬ ಫೇ ಪೇಯ್ನ್ ಅಂದರೆ ಪೇಯ್ನು, ಇರೋಕ್ಕಾಗಲ್ಲ, ಮಡ್ಚಂಗಿಲ್ಲ. ನನ್ನ ಮಗಳಂತೂ ಕೇಳ್ತಾ ಇರ್ತಾಳಮ್ಮ, ಇನ್ನು ಎಷ್ಟು ದಿನಕ್ಕಮ್ಮ ನನ್ನನ್ನು ಎತ್ಕೊಳ್ಳೋದು ಅಂದಾಗ ಯಾವ ತಾಯಿಗಾದರೂ ಕರಳು ಚುರುಕನ್ನಲ್ಲ ಹೇಳಿ. ಫೈನಲಿ ಎಲ್ಲ ಆಯಿತು, ಎತ್ಬಿಡಮ್ಮ ನನಗಿರೋಕ್ಕಾಗಲ್ಲ ಅಂತ ಹೇಳಿ ಆರತಿ ಮಾಡಿಸ್ಬಿಟ್ಟೆ.